ಥರ್ಟೀನು ಎರಡು two thousand twenty four
sir, ಏನು ಪ್ರಾಜೆಕ್ಟ್ ಅದು?
Unity Mall ಅಂತ
ಅಲ್ಲಲ್ಲ, ಏನದು ಫೀಚರ್ಸ್ ಹೇಳಿ.
ಫೀಚರ್ಸು.
ಹೇಳಿದ್ರಲ್ಲ ಸರ್, ಎಲ್ಲ ಜಿಲ್ಲೆಗಳದ್ದು ಒಂದೊಂದು ಮಳಿಗೆ.
ಒಂದು ಯೂನಿಟಿ ಮಾಲ್ ಅಂದರೆ ಒಂದೇ ಆವರಣದಲ್ಲಿ ನಮ್ಮ ದೇಶದ ಎಲ್ಲ ರಾಜ್ಯದ ಒಂದೊಂದು ಮಳಿಗೆ, ಒಂದೊಂದು ಮಳಿಗೆ ಅಂದರೆ ಆ ಮಳಿಗೆಯಲ್ಲಿ ಆ ದೇಶ ಆ ರಾಜ್ಯವನ್ನು ರೆಪ್ರೆಸೆಂಟ್ ಮಾಡ್ದಂಗೆ ಏನಾದರೂ ಪ್ರಾಡಕ್ಟ್ಗಳು ಇಟ್ಟು ಮಾಡ್ದಂಗೆ, ಮತ್ತು ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಯ ಒಂದೊಂದು ಮಳಿಗೆ, ಹಾಂ ನಮ್ಮ ನಮ್ಮ ಜಿಲ್ಲೆ ಆ ಜಿಲ್ಲೆ ರೆಪ್ರೆಸೆಂಟ್ ಮಾಡ್ದಂಗೆ ಅದು ಅಂಥದ್ದು ಒಂದು ವ್ಯಾಪಾರ ಒಂದೇ ಸ್ಥಳದಲ್ಲಿ ಒಂದೇ ಜಾಗದಲ್ಲಿ ಒಂದೇ ಆವರಣದಲ್ಲಿ ಆಗಬೇಕು ಅಂತ ಹೇಳಿ ಅದಕ್ಕೆ ಯೂನಿಟಿ ಮಾಲ್ ಅಂತ ಹೇಳಿ ಒಂದು ಮಾಡೋಕ್ಕೆ ವ್ಯವಸ್ಥೆ ಮಾಡೋರು. ಇನ್ನೂ ಡಿ ಪಿ ಆರ್ ಇದರದ್ದು ರೆಡಿ ಆಗಿಲ್ಲ. ಡಿ ಪಿ ಆರ್ ಯಾವ ರೀತಿ ಮಾಡಬೇಕು ಮಾಡಬಹುದು ಅಂತ ಎಲ್ಲ ನೋಡಿ ಆಗು ಹೋಗುಗಳೆಲ್ಲ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ಆದರೆ ಇದಕ್ಕೂ ಕೂಡ ಇನ್ನೂ ಫಂಡ್ಸ್ ರಿಲೀಸ್ ಆಗಿಲ್ಲ, ಅಪ್ರೂವಲ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ, ಶಂಕುಸ್ಥಾಪನೆ ಆಗಿಲ್ಲ.
ನೂರ ನೂರ ತೊಂಬತ್ಮೂರು ಕೋಟಿಲಿ.
ಎಕ್ಸಿಬಿಷನ್ ಮಾತ್ರ ಯಾವುದೇ ರೀತಿಯಲ್ಲಿ ಕೊಟ್ಟಿಲ್ಲ. ಈಗ ನಾವು ಈ ಪ್ರಾಜೆಕ್ಟು ಕೂಡ ಎಕ್ಸಿಬಿಷನ್ ಆವರಣದಲ್ಲಿ ಮಾಡ್ತಾ ಇರೋದ್ರಿಂದ ನಾವೇ ಮಾಡ್ತೀವಿ ಅಂತ ಹೇಳಿ ಒಂದು ಮನವಿ ಮಾಡ್ಕೊಂಡು ಅದರ ಆಗು ಹೋಗುಗಳನ್ನ ತಯಾರು ಮಾಡೋಕ್ಕೆ ಒಂದು ಪ್ರಸ್ತಾವನೆ ಮುಖ್ಯಮಂತ್ರಿಗಳು ಕೊಡ್ತಾಯಿದ್ದೀವಿ. ಒಪ್ಪಿಗೆ ಆದರೆ ನಾವೇ ಮಾಡ್ತೀವಿ.
ಸಪ್ರೇಟಾಗಿ ರಂಗಮಂದಿರ ಇದೆ, ಅಲ್ಲಿ ಬೇಕಾದ್ರೆ ಅದು ಒಂದು ಸ್ವಲ್ಪ ಪಾರ್ಷಿಯಲ್ ಕ್ಲೋಸ್ಡು, ಅಲ್ಲೂ ಮಾಡ್ಬೋದು.
Sir, marriages can be conducted here.
Marriages conduct ಮಾಡಿದ್ದಾರೆ, ಮಾಡಲೂಬೋದು ಇನ್ನು ಮುಂದೆ
Okay okay
ಅದು ಅಲೋ ಮಾಡ್ತೀರಾ ನೀವು?
ಮಾಡ್ತೀವಿ.
ಮಾಡ್ತೀವಿ.
ಮಾಡಿದ್ದಾರೆ ಆಲ್ರೆಡಿ, ಸುಮಾರು ಮ್ಯಾರೇಜಸ್ ಮಾಡಿದ್ದಾರೆ.
All event.
Exhibition ಅಂದ ತಕ್ಷಣ ನಾವು ಕೇವಲ ಈ ಮೈದಾನ, ಬಟ್ಟೆ ಅಂಗಡಿಗಳಿಗೆ, ಈ ಸ್ಥಳಗಳಲ್ಲಿ ಏನು ಮಾಡ್ತಾಯಿದ್ದಾರೋ ಅವ್ರಿಗೆಲ್ಲ ಇಲ್ಲೇ ತಂದು ಮಾಡಬೇಕು ಅಂತ ಹೇಳಿದ್ವಿ. ಅರ್ಬನ್ ಹತ್ತು ವಿಚಾರಗಳಲ್ಲಿ ನಾವು ಡಿಸ್ಕಷನ್ ಮಾಡಿಲ್ಲ, ಅದಕ್ಕೆ ಸರ್ಕಾರಿ ಸಂಸ್ಥೆನೋ ಏನು ಅಂತ. ಅದು ಖಾಸಗಿ ಏನಾದರೂ ಸಂಸ್ಥೆ ಇದ್ದರೆ ಅವ್ರಿಗೂ ನಾವು ಅಪೀಲ್ ಮಾಡ್ಕೋತೀವಿ ಮತ್ತು ಸರ್ಕಾರಕ್ಕೆ ಬರೀತೀವಿ ಇಲ್ಲೇ ಮಾಡೋಕ್ಕೆ.